ಇಲ್ಲಿ ನೋಡ್ಬೋದು ನೀವು ಆಲ್ರೆಡಿ ನಾವು ಹೊರಟಿದ್ದೀವಿ. ಎಲ್ಲಿಗೆ ಅಂತ ನೋಡಿದ್ರೆ ಅಮ್ಮ ಮನೆಗೆ. ನಾನಂತೂ ಹೋಗ್ಬೇಕಾದ್ರೆ ಫುಲ್ ಟ್ರಾಫಿಕ್ ಇತ್ತು, ಯಾವತ್ತೂ ಇರಲಿಲ್ಲ ಅಷ್ಟೊಂದು ಟ್ರಾಫಿಕ್ ಇತ್ತು, ತುಂಬಾ ಟ್ರಾಫಿಕ್ ಆಯಿತು. ಹಾಫ್ ಆನ್ ಅವರ್ಗೆಲ್ಲ ಹೋಗ್ತಾಯಿದ್ರು, ನಾನು 1.25 ಅವರ್ ಆಯಿತು ಮನೆಗೆ ಹೋಗೋ ಅಷ್ಟರಲ್ಲೇ. ಇಲ್ಲಿ ನೋಡ್ಬೋದು ನನ್ನ ಮನೆಗೆ ಬರೋ ಅಷ್ಟರಲ್ಲಿ ಆಲ್ರೆಡಿ ಇವರೆಲ್ಲ ಅಡುಗೆಗಳಿಗೆಲ್ಲ ರೆಡಿ ಮಾಡ್ಕೊತಾಯಿದ್ರು.
ಯಾರು ಬಂದ್ಬಿಡ್ತಾರೆ ನಿನಗಲ್ಲಿ?
ನಮ್ಮಮ್ಮ ನಮ್ಮ ಆಂಟಿ ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ಇವಳು ಬಂದು ನನ್ನ ತಂಗಿ. ಎಲ್ಲ ಇನ್ಚಾರ್ಜ್ಗಳೆಲ್ಲ ಮನೇಲಿರೋದೇ ತೊಗೊಂಡು ಎಲ್ಲ ರೆಡಿ ಮಾಡಿಕೊಂಡು ಮನೇಲಿ ಅಡುಗೆ ಎಲ್ಲ ಮಾಡ್ಕೊಂಡಿದ್ರು. ನನ್ನ ಮಗ ನೋಡಿ ಹಾಯ್ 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 ಅಂದ್ಕೊಂಡು ಎಲ್ಲ ವೀಡಿಯೋದಲ್ಲಿ ಇದು ಮಾಡ್ಕೊಂಡಿದ್ದ. ಅದಾದಮೇಲೆ ಇಲ್ಲಿ ನೋಡ್ಬೋದು ನಮ್ಮಪ್ಪ ತಮ್ಮನೂ ಕೂಡ ಬಂದಿದ್ದಾರೆ ಅವ್ರ ಬರ್ಡೇಗೆ. ಇದು ಬಂದು ನಮ್ಮ ಅಪ್ಪದು 60ನೇ ವರ್ಷದ ಬರ್ಡೇ. ಅದೆಲ್ಲ ಆಗೋಷ್ಟರಲ್ಲಿ ನಮ್ಮ ಯಜಮಾನರು ಕೂಡ ಬಂದರು. ಅವರು ಆಫೀಸ್ಗೆ ಹೋಗಿದ್ದರು, ಆಫೀಸ್ ಮುಗಿಸ್ಕೊಂಡು ಅವರು ಕೂಡ ಬಂದರು. ಅದಾದಮೇಲೆ ಎಲ್ಲ ಕೇಕ್ ಕಟ್ಟಿಂಗ್ ಮಾಡೋದಕ್ಕೆಲ್ಲ ಕೇಕ್ನ ರೆಡಿ ಮಾಡ್ಕೊಂಡಿದ್ರು. ನಮ್ಮಪ್ಪದು ನಮಗೆ ಡೇಟ್ ಆಫ್ ಬರ್ತ್ ಗೊತ್ತಿರಲಿಲ್ಲ, ಅದಕ್ಕೋಸ್ಕರ ನಾವು ಯಾವತ್ತೂ ಮಾಡಿರಲಿಲ್ಲ. ಇದೇ ಫಸ್ಟ್ ಇಯರ್ ನಾವು ಅವ್ರಿಗೆ ಮಾಡ್ತಾ ಇರೋದು. ಅದರಲ್ಲೂ ಅವ್ರದ್ದು 60th year birthday ಅಲ್ವಾ, ಅದಕ್ಕೋಸ್ಕರ ಎಲ್ಲರೂ ಮಾಡೋಣ ಅಂತ ತುಂಬ ಖುಷಿಯಿಂದ ಎಲ್ಲರೂ ಸೇರಿಕೊಂಡು ಮಾಡೋಣ ಅಂತ ಎಲ್ಲರೂ ಸೇರಿದ್ವಿ ಮನೆಗೆ. ನೋಡ್ಬೋದು ಇಲ್ಲೆಲ್ಲ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಎಲ್ಲರೂ ಎಷ್ಟು ಚೆನ್ನಾಗಿ ಇದು ಮಾಡ್ತಾಯಿದ್ದೀವಿ.
ಹಚ್ಚಿದಳಪ್ಪ.
ಮತ್ತು ನಾವು ಅಷ್ಟಾಗಿ ಯಾರನ್ನೂ ಅಷ್ಟು ಜನನ ಕರೆದಿರಲಿಲ್ಲ, ತುಂಬ ಕಮ್ಮಿನೇ ನಾವು ಕರೆದಿದ್ದಿದ್ದು.
Happy birthday to you, happy birthday to you, happy birthday to you dear ದೊಡ್ಡಪ್ಪ.
ಅರುಣ ಒಳಗಡೆ ಹೇಳು, ನಮ್ ತಾತನ್
ಆಂಟಿ ಹೇಳೋ.
ಹ್ಯಾಪಿ ಬರ್ತ್ಡೇ ಅಂತ ಹೇಳು, ಹ್ಯಾಪಿ ಬರ್ತ್ಡೇ ತಾತ ಅಂತ ಹೇಳು ನೀನು.
ಅದಾದಮೇಲೆ ಎಲ್ಲರೂ ಒಬ್ಬೊಬ್ಬರು ಒಬ್ಬೊಬ್ಬರಿಗೆ ಕೇಕ್ ತಿನ್ಸ್ಕೊತಾ ಬಂದ್ವಿ. ಮತ್ತು ಅವ್ರ ತಮ್ಮಂದಿರು ನಮ್ಮ ಆಂಟಿದಿರು ಎಲ್ಲ ಇದ್ರಲ್ಲ, ಕೆಲವರು ನಾನು ತಿನ್ಸಲ್ಲ ಅಂದರೆ ಕೆಲವರು ತಿನ್ನಿಸ್ಕೊಂಡು ಮಕ್ಕಳೆಲ್ಲ ಎಲ್ಲರೂ ಇದು ಮಾಡ್ಕೊತಾ ಬಂದ್ವಿ. ಇಲ್ಲಿ ನೋಡ್ಬೋದು ನನ್ನ ತಮ್ಮಂದಿರೆಲ್ಲ ನಮಗಿಂತ ಹೈಟೇ ಜಾಸ್ತಿ ಇದ್ದಾರೆ. ಇವನು ನೋಡಿ ನಂಬರ್ 1 ಹೈಟ್ಫುಲ್ ಇದ್ದಾನೆ ಇವಾಗ. ಆವಾಗಲೂ ಚಿಕ್ಕ ವಯಸ್ಸಲ್ಲೆಲ್ಲ ಅಷ್ಟು ತುಂಬ ಕುಳ್ಳುಗಿದ್ರು, ಇವಾಗೆಲ್ಲ ಹೈಟ್ ಬೆಳೆದ್ಬಿಟ್ಟಿದ್ದಾರೆ, ತುಂಬ ತುಂಬ ಹೈಟ್ ಇದ್ದಾರೆ. ಅದಾದಮೇಲೆ ಎಲ್ಲರೂ ಒಂದೊಂದು ಗ್ರೂಪ್ ಫೋಟೋ ತೊಗೊಳೋಣ ಫ್ಯಾಮಿಲಿ ಫ್ಯಾಮಿಲಿ ಅಂತ ಎಲ್ಲರೂ ಒಂದೊಂದಾಗಿ ಫೋಟೋಸ್ನ ತೊಗೊಂಡ್ವಿ.
ಚಿಂಟು ಏನೋ ಎಲ್ರಿಗಿಂತ ಹೈಟಲ್ಲಿ ಇದೆಯಾ?
ನನ್ನ ಮಗಳು ನೋಡಿ ಕೇಕ್ನ ಮತ್ತು ಹ್ಯಾಕ್ ಫುಲ್ ಖುಷಿಯಾಗಿದ್ದಾಳೆ ಅವಳು, ಕೈ ಎಲ್ಲರ ಹತ್ರ ಹೋಗ್ಕೊಂಡು. ಮತ್ತು ಇವರು ಬಂದು ನನ್ನ ತಮ್ಮ ಫ್ರೆಂಡ್ಸ್ಗಳು ಕೂಡ ಅವರು ಕೂಡ ಬಂದಿದ್ದರು. ನನ್ನ ಮಕ್ಕಳು ಹೋದರೆ ಅವ್ರಿಗೆ ತುಂಬ ಖುಷಿ, ನನ್ನ ಮಕ್ಳ ಜೊತೆ ತುಂಬ ಆಟ ಆಡಿಕೊಂಡು ತುಂಬ ಎಂಜಾಯ್ ಮಾಡ್ತಾರೆ. ಹಾಗೆ ಇವನು ಇದು ಮಾಡ್ತಾನೆ, ಅವರು ಕೂಡ ಅದೇ ರೀತಿಯಾಗಿ ಇದು ಮಾಡ್ತಾರೆ. ಎಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ನೋಡ್ಬೋದು ಕೇಕು.
ಅದಾದಮೇಲೆ ಕೆಲವು ಫೋಟೋಸ್ ತೊಗೊಂಡಿದ್ವಲ್ಲ, ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ಇದೊಳಗೆ ಗ್ರೂಪ್ ಫೋಟೋಸು. ಇನ್ನು ಕೆಲವರೆಲ್ಲ ಆಮೇಲೆ ಬಂದರು. ಆಮೇಲೆ ನಾವು ಅಷ್ಟರಲ್ಲಿ ನಾನು ಮನೆಗೆ ಹೊರಡ್ತಾ ಬಂದ್ಬಿಟ್ನಲ್ವ, ಅಷ್ಟು ಫೋಟೋಸ್ ನಾನು ಇಟ್ಕೊಂಡಿಲ್ಲ. ಕೆಲವು ಫೋಟೋಸ್ ನಾವು ಯಾವ್ದಾವ್ದು ಇಟ್ಕೊಂಡಿದ್ನೋ ಅದನ್ನು ಹಾಕಿದ್ದೀನಿ. ನಾನು ಮತ್ತೆ ವಾಪಸ್ ಬರಬೇಕಿತ್ತಲ್ವ, ಅದಕ್ಕೋಸ್ಕರ ನಾನು ಅಷ್ಟೊತ್ತು ಫುಲ್ ವೀಡಿಯೋ ಮಾಡ್ಕೊಂಡಿಲ್ಲ. ನಾನು ಇರೋ ಅಷ್ಟೊತ್ತು ಎಷ್ಟು ತನಕ ಇದ್ನೋ ಅಲ್ಲಿ ತನಕ ಅಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ ಫೋಟೋಸ್ಗಳೆಲ್ಲ ಯಾವ ರೀತಿಯಾಗಿದೆ. ಎರಡು ಕೇಕ್ನ ತರಿಸಿದ್ದೀವರು. ಕೇಕ್ ನೋಡಿ, ನನ್ನ ತಮ್ಮಂದಿರು ಫ್ಯಾಮಿಲಿ ಫೋಟೋಸು ಎಲ್ಲನೂ ಚೆನ್ನಾಗಿತ್ತು. ಚೆನ್ನಾಗಿ ನಡೀತು ಪ್ರೋಗ್ರಾಮ್ ಕೂಡ, ತುಂಬ ಇಷ್ಟ ಆಯಿತು. ತುಂಬ ದಿನ ಆದಮೇಲೆಲ್ಲ ಸೇರ್ಕೊಂಡ್ವಲ್ಲ, ಮತ್ತು ಎಲ್ಲರ ಜೊತೆನೂ ತುಂಬ ಖುಷಿಯಾಗಿ ಎಂಜಾಯ್ ಮಾಡಿದೆ. ಅದಾದಮೇಲೆ ಇನ್ನು ನನ್ನ ಮನೆಗೆ ಹೊರಡೋ ಟೈಮ್ ಬಂತು. ಎಲ್ಲ ಮಕ್ಕಳೆಲ್ಲ ಎತ್ಕೊಂಡು ಆಚೆ ಕಡೆ ಇದ್ದರು. ಅವರೆಲ್ಲ ರೇಗಿಸ್ಕೊಂಡು ಇಟ್ಟು ನನ್ನ ಮಗಳನ್ನ ಅವಳು ಮಗಳನ್ನ ಬರೋದಿಲ್ಲ ಬರೋದಿಲ್ಲ ಅಂತಿದ್ಲು.
ಅಲ್ಲೇ ಐತೆ ನೋಡ್ರಿ. ಇತ್ ಕಡೆ, ಇತ್ ಕಡೆ, ಇತ್ ಕಡೆ.
ಅವರೆಲ್ಲ ತುಂಬ ಚೆನ್ನಾಗಿ ಮಕ್ಕಳು ನೋಡ್ಕೊತಿದ್ರು.
ನೀನ್ ಹಾಕಿ ಹಾಕ್ತೀನಿ ಬಾ.
ಮಗುವಂತೂ ತುಂಬ ಇಷ್ಟಪಡ್ತಾರೆ. ಅದಾದಮೇಲೆ ಮನೆ ಕಡೆ ಹೊರಟ್ವಿ. ಮನೆ ಕಡೆ ಹೊರಡ್ಬೇಕಾದ್ರೂ ಕೂಡ ನಮಗೆ ಟ್ರಾಫಿಕ್ ಜಾಮ್ ತುಂಬ ಆಯಿತು. ಹಾಗೂ ಈಗ ಮನೆಗೆ ಸೇರ್ಕೊಂಡ್ವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.